ಹಾಯ್ ಎಲ್ರಿಗೂ, welcome back to my YouTube channel. ನಾನಿವತ್ತು ಪಪ್ಪಾಯಿ ಕಾಯಿಂದ ಒಂದು ರೇರ್ ಆಗಿರುವಂಥ ಸ್ವೀಟ್ ರೆಸಿಪಿನ ಮಾಡೋದನ್ನ ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ಹಣ್ಣಾಗಿರುವಂತಹ ಪಪ್ಪಾಯಿ ಕಾಯಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಈ ಸ್ವೀಟು. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ತುದಿಗೆ ಹಾಲೆಲ್ಲ ಒರೆಸ್ಕೊಂಡು ಅದನ್ನು ಈ ರೀತಿ ಎರಡು ಭಾಗ ಮಾಡಿಕೊಂಡು ಅದರಲ್ಲಿರುವಂಥ ಬೀಜಗಳನ್ನೆಲ್ಲ ತೆಗಿತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಪೂರ್ತಿಯಾಗಿ ನಾವು ಅದರಿಂದ ಬೀಜನೆಲ್ಲ ತೆಗೆದ್ಮೇಲೆ ಮೇಲ್ಗಡೆ ಸಿಪ್ಪೆನ ಈ ರೀತಿ ನಾವು ತಕ್ಕೋಬೇಕಾಗತ್ತೆ. ಇದು ಕ್ಲೀನಾಗಿ ಪೂರ ತಕ್ಕೊಂಡ್ಮೇಲೆ ನಾವು ಮತ್ತೊಂದು ಸಲ ತೊಳ್ಕೊಳ್ಳೋಣ ಹಣ್ಣೆಲ್ಲ ಕ್ಲೀನಾಗಿ ಬಂದಮೇಲೆ. ಯಾಕಂದರೆ ಸ್ವಲ್ಪ ಹಾಲಿನ ಕಂಟೆಂಟ್ ಇರುತ್ತೆ ಅದರಲ್ಲಿ ಇನ್ನೂ, ಅದನ್ನು ಸ್ವಲ್ಪ ಬಾಯಿ ಇಚ್ಚಿಂಗ್ ಅಂತ ಅನಿಸುತ್ತೆ ನಮಗೆ ತಿನ್ನುವಾಗ. ಸೊ ನೆಕ್ಸ್ಟ್ ಇದನ್ನು ತುರಿಯೋ ಪ್ಲೇಟ್ನಿಂದ ಇದೇ ರೀತಿ ತುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ನಮಗೆ ಎಳೆ ಎಳೆಯಾಗಿ ಬಂದರೆ ಚೆನ್ನಾಗಿರುತ್ತೆ. ಈ ರೀತಿ ನೋಡಿ, ಶಾವಿಗೆ ಥರ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತ. ನಮಗೆ ಕೊಬ್ಬರಿ ತುರಿ ಥರ ಚಿಕ್ಕ ಚಿಕ್ಕದಾದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಅಲ್ವಾ? ಸೊ ಸ್ವಲ್ಪ ಈ ರೀತಿ ಎಳೆ ಎಳೆ ಉದ್ದುದ್ದ ಎಳೆ ಬರಲಿ. ಆಮೇಲೆ ಈ ರೀತಿ ತುರ್ಕೊಂಡಿರೋದನ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಬಿಡಿ ಬಿಡಿಯಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಹಲ್ವಾ. ನೆಕ್ಸ್ಟ್ ನಾವು ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ತುಪ್ಪನ ಒಂದು ಪ್ಯಾನ್ಗೆ ಹಾಕಿ ಸ್ವಲ್ಪ ಕಾಯಿಸ್ಕೊಳ್ಳೋಣ. ಸ್ವಲ್ಪ ಇದು ಒಂಚೂರು ಕಾದ್ಮೇಲೆ ಇದಕ್ಕೆ ನಾವು ತುರಿದಿಟ್ಕೊಂಡಿರುವಂಥ ಪಪ್ಪಾಯನ ಹಾಕೋಣ. ಇದಕ್ಕೆ ನೋಡಿ, ಪೂರ್ತಿಯಾಗಿ ನಾನು ಅಷ್ಟನ್ನು ಹಾಕ್ತಾಯಿದ್ದೀನಿ. ಇದಿಷ್ಟೊಂದು ಅನಿಸ್ತಿದೆ, ಬಟ್ ಅದೆಲ್ಲ ಬಾಡ್ತಾ ಬಾಡ್ತಾ ಸ್ವಲ್ಪ ಕಮ್ಮಿ ಆಗುತ್ತೆ. ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ. ಆಮೇಲೆ ಒಂದು 3 ಏಲಕ್ಕಿನ ಫ್ಲೇವರ್ಗೆ ತೊಗೊಂಡಿದ್ದೀನಿ ನಾನು. ಇದನ್ನು ಪೌಡರ್ ಮಾಡಿಕೊಂಡು ಅದು ನೀಟಾಗಿ ಫ್ರೈ ಆಗುವಾಗ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಹಬೆ ಇರೋದ್ರಿಂದ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ ಅನಿಸುತ್ತೆ ವಿಡಿಯೋ. ನೆಕ್ಸ್ಟ್ ಇದಕ್ಕೆ ಒಂದು 100 ಗ್ರಾಮಷ್ಟು ಸಕ್ಕರೆನ ಹಾಕಬೇಕು. ಈ ರೀತಿ ಸಕ್ಕರೆ ಪೂರ್ತಿ ಕರಗೋವರೆಗೂ ನಾವು ಅದನ್ನ ಮತ್ತೆ ಬಾಡಿಸ್ತಾನೆ ಇರಬೇಕು. ನೆಕ್ಸ್ಟ್ ನಾನು ಗೋಡಂಬಿ, ದ್ರಾಕ್ಷಿ ಮತ್ತು ಪಂಪ್ಕಿನ್ ಸೀಡ್ಸ್ ಮತ್ತು ಪಿಸ್ತಾ, ವಾಟರ್ಮೆಲನ್ ಸೀಡ್ಸ್ ಮತ್ತು ಇಷ್ಟನ್ನು ತುಪ್ಪದಲ್ಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹಾಗೆ ಅದನ್ನು ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ನೋಡಿ, ಈ ಥರ ಆಗುತ್ತೆ. ಸೊ ನಾವು ಈ ರೀತಿ ಫ್ರೈ ಆಗಿರುವಂತಹ ಪಪ್ಪಾಯಕ್ಕೆ ಇದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, ಡ್ರೈ ಫ್ರೂಟ್ಸು ಮತ್ತು ರೆಸಿನ್ಸ್ ಎಲ್ಲ. ಇದಿವಾಗ ಕಂಪ್ಲೀಟಾಗಿ ಕುಕ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲರ್ ಅಂತ. ಯಾವುದೇ ರೀತಿಯಾದಂಥ ಫುಡ್ ಕಲರ್ಸ್ ಏನೂ ಹಾಕ್ದೇ ನ್ಯಾಚುರಲ್ಲಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತ. ಇದನ್ನು ನಾನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಪಪ್ಪಾಯ ಹಣ್ಣು ಮತ್ತು ಕಾಯಿ, ಒಟ್ಟು ಪಪ್ಪಾಯದಲ್ಲಿ ನಮಗೆ ಬೇಕಾಗಿರುವಂತಹ ತುಂಬ ಎಸೆನ್ಷಿಯಲ್ ಆಗಿರುವಂಥ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ವಿಟಮಿನ್ ಎ ತುಂಬಾ ಇರುತ್ತೆ. ಅದರಿಂದ ನಾವು ಕಣ್ಣಿಗೆ ಮತ್ತು ನಮ್ಮ ದೃಷ್ಟಿಗೆ ತುಂಬಾ ಒಳ್ಳೆಯದು ಪಪ್ಪಾಯ. ನೀವು ಯಾವಾಗಲೂ ಹಣ್ಣು ತಿಂತಿದ್ರೆ ಒಂದು ಸಲ ಈ ರೀತಿ ಪಪ್ಪಾಯ ಕಾಯಿ ಸಿಕ್ಕರೆ ಈ ಸ್ವೀಟ್ನ ಟ್ರೈ ಮಾಡಿ ನೋಡಿ. ಇದು ಸ್ವಲ್ಪ ಕ್ಯಾರೆಟ್ ಹಲ್ವಾಕ್ಕೆ ಸಿಮಿಲರ್ ಆಗಿರುತ್ತೆ, ನೋಡೋದಕ್ಕೂ ಕೂಡ ಹಾಗೆ, ಟೇಸ್ಟು ಸ್ವಲ್ಪ ಹಾಗೆ ಇರುತ್ತೆ.
ಪಪ್ಪಾಯದಲ್ಲಿ ನಮ್ಮ ಸ್ಕಿನ್ಗೆ ಬೇಕಾಗಿರುವಂತಹ ಎಷ್ಟೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಸೊ ನಾವು ಪಪ್ಪಾಯನ ರೆಗ್ಯುಲರಾಗಿ ಅಂದರೆ ವೀಕ್ಲಿ ಒನ್ ಟ್ವೈಸ್ ಅಥವಾ ವೀಕ್ಲಿ ಒನ್ಸ್ ತಿನ್ನೋದ್ರಿಂದ ನಮ್ಮ ಬಾಡಿಗೆ ಬೇಕಾದಂತಹ ತುಂಬ ನ್ಯೂಟ್ರಿಯೆಂಟ್ಸು ಮತ್ತು ನಮ್ಮ ಸ್ಕಿನ್ಗೆ, ಸ್ಕಿನ್ ಹೆಲ್ತ್, ಹೇರ್ ಹೆಲ್ತ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ವೀಡಿಯೋಗೊಂದು ಲೈಕ್ ಮಾಡಿ, ಮತ್ತು ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.